ನಮ್ಮ ಕೆಲಸ ಹುಡುಗಿ ಎಲ್ಲರ ಅಮ್ಮ ಐತೆ 100 ರೂಪಾಯಿ ಕೊಡ್ತಾ.
ನೀವು ನೋಡಿ ಕೆಲಸ್ತಾರ ನೀವು ಇನ್ನೊಂದು ಸರಿ ತಮ್ಮ ಬಡವರಂತೆ.
ತುಂಬ ಬಡವರು,
ಹಾಂ ಹೇಳಿ ಮ್ಯಾಮ್, ಏನಾಯ್ತು ನಿಮಗೆ?
ತುಂಬ. ನನಗೆ ಕೂತಿದ್ದಾಗ ಬಿಟ್ಟು ಓಡಾಡೋಕೆ ಆಯ್ತದೆ.
ಹಾಂ
ಆಮೇಲೆ ವಾಂತಿ ವಾಂತಿ ನಾವು
ಆಮೇಲೆ ತಾಳು ಒಬ್ಬರಾದ್ಮೇಲೆ ಆಮೇಲೆ ದೇವ್ರ ಗೊತ್ತಾಯ್ತು.
ಹಾಂ ಹಾಂ ವಿಡಿಯೋ.
ಮೊಬೈಲಲ್ಲಿ ನೋಡ್ತಾ ನೋಡ್ತಾ ಆಮೇಲೆ ಹರ್ಸ್ಕೊಂಡೆ.
ಹ್ಞೂ
ನೀವು ಹೇಳೋರಲ್ಲ, ನೀವು ಇರೋ ಮನೇಲೇ ಹರ್ಸ್ಕೊಳ್ಳಿ, ಕೈ ಮುಕ್ಕೊಳ್ಳಿ, ನಿಮ್ಗೆ ಯಾವಾಗ ಅನುಕೂಲ ಆಗತ್ತೆ ಯಾವಾಗ ಬನ್ನಿ ಅಂತ.
ಹ್ಞೂ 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 ಹ್ಞೂ
ಎರಡು ಹೊತ್ತು ದೇವ್ರ ಕೈ ಮುಗಿತೀನಿ.
ಹ್ಞೂ
ಬೆಳಗ್ಗೆನೂ ರಾತ್ರಿ ಮಲ್ಕೊಳ್ಳುವಾಗಲೂ ಬೆಳಗ್ಗೆ ಏಳುವಾಗಲೂ ಆ ನಮ್ಮಮ್ಮ ಕಾಪಾಡ್ತೀನಿ.
ಹ್ಞೂ ಈಗ ಚೆನ್ನಾಗಿದಾವ ಇವು?
ಈಗ ಚೆನ್ನಾಗಿದ್ದೀನಿ, ಇನ್ನೂ ಸ್ವಲ್ಪ ಪೂರ್ತಿ ಅಂತಾನೆ.
ಯಾವ ಊರವ?
ಮೈಸೂರು.
ಮೈಸೂರು.
ಮೈಸೂರಂತೆ ನೋಡಿ. ಇವ್ರನ್ನ ಇವ್ರ ಮನೆ ಕೆಲಸ ನಂಗಿಲ್ಲ, ಮನೆ ಕೆಲಸ ಮಾಡೋ ಮಗಳು. ಜೊತೆಗೆ ಅಂತಮ್ಮಳು ಅಪ್ಪ ಅಮ್ಮ ನೋಡ್ಕೊಳಲ್ಲ, ಮಕ್ಕಳು ನೋಡ್ಕೊಳಲ್ಲ, ಅಕ್ಕ ನೋಡ್ಕೊಳಲ್ಲ.
ಇವರು ಅಷ್ಟೇ ತುಂಬ ನೋಡ್ಕೋತಾರೆ.
ಈ ಪುಣ್ಯದ್ಗಿತ್ತಿ ನೋಡಿ ಇವರು ಏನ್ ಹೆಸರು?
ಗೌರಿ
ಗೌರಮ್ಮ. ಮನೆ ಕೆಲಸ ಮಾಡೋ ಜೊತೆಗೆ ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊಳತ್ತಂತೆ, ಪ್ಲಸ್ ಕರ್ಕೊಂಬೈತಂತೆ ನೋಡಿ. ಇಂಥ ರೀತಿ ಮನೆ ಉದ್ಧಾರ.
ಅಮ್ಮ ನಡಿ, ಇವರು ನಾವು ಕರ್ಕೊಂಬಂದೆ ನಡಿಯಮ್ಮ, ಇವ್ರು ನಮ್ಮ ಮನೆ ಪಕ್ಕದ ಮನೆಯವರು.
ಇವ್ರು ಯಾರು? ಇವ್ರು ಪೆಂಡ. ಏ ಪೆಂಡು ನೀವು ತಗೊಳ್ಳಿ.
ಹಾಗೆ ತುಂಬ ಪಾಪ ತಗೋ.
ತುಂಬಾ ಕಷ್ಟಪ್ಪ.
ಈ ಆಮೇಲೆ ಮಾತಾಡೋಣ ಕಷ್ಟಕವ. ಇದು ನಿಮಗೆ ಅವ್ವ ನಿಂಗಿದು ತಂಗಿ ಅಣ್ಣನ ಒಂದ್ಸರಿಯಾ
ಹ್ಞೂ
ಅಣ್ಣ ಅನ್ನಪ್ಪ ಅನ್ನಪ್ಪ.
ತಗ ತಂಗಿ ಒಂದ್ಸರಿ ನಮ್ಮ ತಂಗಿಗೆ. ಯಾಕೆಂದ್ರೆ
ಇವು ಅವ ಯಾವಾಗ ಕರ್ಕೊಂಡೋಯ್ತಿ, ಯಾವಾಗ ಕರ್ಕೊಂಡೋಯ್ತಿ ಇವಳು.
ಹೌದಾ, ಇವತ್ತು ಕೂತ್ಕೊಳ್ಳಿ, ಪ್ರಸಾದ ಕೊಡ್ತೀನಿ ಆರಾಮಾಗೆ.
ಹ್ಞೂ ಹ್ಞೂ
ನೋಡಿ, ಇವತ್ತು ಸ್ವಂತ ಅಪ್ಪ ನೋಡ್ಕೊಳ್ಳಲ್ಲ, ಸ್ವಂತ ಮಕ್ಕಳು ನೋಡ್ಕೊಳ್ಳಲ್ಲ ಜನ. ಹೆಂಡತಿ ಹುಷಾರ ಗಂಡು ಬರಲ್ಲ, ಗಂಡು ಹೆಂಡತಿ ಬರಲ್ಲ. ಆಮೇಲೆ ಮೊಮ್ಮಕ್ಕಳು ಹುಷಾರಿಲ್ಲ ಅಂದ್ರೆ ಅಜ್ಜಿ ಬರ್ತಾರೆ, ಅಪ್ಪ ಅಮ್ಮ ಬರಲ್ಲ. ಕೇಳಿ ನೋಡಿ ಸ್ಟೋರಿ ಹೇಳ್ತಾರೆ, ಮಗಳು ಕೆಲಸಗಳ ಆಮೇಲೆ ದೇವ್ರ ನಂಬಲ್ಲ ಅಂತ ಒಂದು ಏನೋ ಒಂದು ಸುಳ್ಳು ಹೇಳ್ಬಿಡ್ತೀರಿ. ಇಂಥ ಕಾಲದಲ್ಲಿ ಇಂಥ ಪುಣ್ಯಾತ್ಮರ ಅಪರೂಪ. ಕೆಲವೊಂದು ಜನ ಅಕ್ಕಪಕ್ಕ ಮನೆಯವರು ಹೊಡಿತಾರ, ಅವತ್ತು ಬೇಡ ಹಂಗೆ ಬೇಡ ಹಂಗೆ ಬೇಡ.
ನನಗೆ ಇಷ್ಟೇ ಆಗಲ್ಲ ನೋವು, ಅಲ್ಲ ಇಷ್ಟೇ ಆಗಲ್ಲ.
ಈ ನೋಡಿ ತಾಯಿ ಹೆಲ್ಪ್ ಮಾಡುತ್ತಂತೆ. ನೀವೆಲ್ಲ ಒಂದೇನಾ ಒಗ್ಗಟ್ಟಿದ್ದೀರಾ? ಎಲ್ಲ ಒಂಥರಕ್ಕಿದ್ದೀರಲ್ಲ ಅಕ್ಕಂಗ್ಯಾರ? ನೀವು ಅಕ್ಕಂಗ್ಯಾರ? ನಂದು ಮಗು ಹಂಗೈತೆ, ನಾನು ತಮ್ಮ. ಕರೆಕ್ಟಾ?
ಹೌದು.
ಒಂದು ಗ್ಯಾಂಗು ನಮ್ದು.
ಕಣಪ್ಪ, ನೀನ್ ನನ್ನ ಮಗ, ನೀನು
ಯಾರ ಮಗ ಯಾರು ಲೇ ಯಾರು ಮಾತಾಡೋ ನೋಡ್ತೀನಿ ನೋಡಿ ನಮ್ ಗ್ಯಾಂಗ್ ಹೆಂಗೈತೆ.
ನನ್ನ ಮಗ, ನನ್ನ ಮಗ, ನೀನು ನನ್ನ ಮಗ ಕಣಪ್ಪ, ದೇವ್ರ ಕಣಪ್ಪ, ನೀನು ದೇವ್ರ ಕಣಪ್ಪ, ದೇವ್ರು ನನ್ನ ಮಗ ಇವನು, ನನ್ನ ಮಗ ಫೋಟೋ ನನ್ನ ಮಗಗೂ ನನಗೆ.
ಸರಿ ಜೋರಾಗೆಲ್ಲ ಎಲ್ಲ ಹಿಂಗೆ ಇರೋಣ. ಏನಿದೆ ದೇವ್ರು ನಾನಲ್ಲವ, ಅಲ್ಲಿ ದೇವ್ರು. ಅಯ್ಯೋ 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 ಅಯ್ಯೋ. ಹ್ಞೂ ಎಲ್ಲ ಒಳ್ಳೇದಾಗ ನಿಂಗೂ ಒಳ್ಳೇದಾಗ. ನಿಂಗೂ ಮಗ ನಿಂಗೊಂದು ಸಾರಿ ಆಮೇಲೆ ಕೊಡ್ತೀನಿ. ಇನ್ನೊಂದು ಸಾರಿ ಹೋಗ್ಬೇಡ. ಒಂದು ಸಾರಿ ಒಂದು ತಂಗೊಡಪ್ಪ ಹೋಗು ಅಂತ ಪಾಪ ಯಾರಿಲ್ಲ ಅಂತ ಅದಕ್ಕೆ. ಆಯ್ತಾ? ಮಗ ಮಕ್ಕಳು ತೀರೋವಂತ ಮೂರು ಬರ್ ಪ್ರಶ್ನೆ ಕೊಡ್ತೀನಿ. ನೀವಲ್ಲ ಬನ್ನಿ, ನೀವು ಕಸ ಮಾಡ್ರಲ್ಲೇ ಕಳ್ಳ.